ಶೃಂಗೇರಿ ಪಟ್ಟಣದ ಕಾಳಿಕಾಂಬ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಈಡಿಗ ಸಭಾಭವನದ ಉದ್ಘಾಟನಾ ಸಮಾರಂಭವು ಏಪ್ರಿಲ್ 20ರ ಭಾನುವಾರ ನಡೆಯಲಿದೆ ಎಂದು ತಾಲೂಕು ಈಡಿಗರ ಸಂಘದ ಅಧ್ಯಕ್ಷ ಎಆರ್ ನಾರಾಯಣ ಅಗಸವಳ್ಳಿ ತಿಳಿಸಿದರು. ಈಡಿಗರ ಸಂಘದ ಪದಾಧಿಕಾರಿಗಳ ಪೂರ್ವಭಾವಿ ಸಭೆಯಲ್ಲಿ ಆಹ್ವಾನ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿರುವಂತಹ ಅವರು, ಕೇವಲ ಕಟ್ಟಡ ನಿರ್ಮಾಣವೊಂದೇ ಸಂಘದ ಗುರಿಯಲ್ಲ, ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಬೇಕು. ಸಂಘ ಶೈಕ್ಷಣಿಕ, ಸಾಮಾಜಿಕ, ಆರೋಗ್ಯ, ಅಂಗವಿಕಲರಿಗೂ ನೆರವಾಗುತ್ತಿದೆ. ಪಟ್ಟಣದಲ್ಲಿ ಸಮುದಾಯಕ್ಕೆ ಭವನದ ಅಗತ್ಯವಿತ್ತು. ಅಂದಾಜು 4.5 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ನೂತನ ಭವನ ನಿರ್ಮಾಣ ಮಾಡಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು.
ಸಂಘ ತುಂಬ ಹಳೆಯ ಸಂಘ, 1974ರಲ್ಲಿ ಸ್ಥಾಪನೆಗೊಂಡಿದೆ. 86ರಲ್ಲಿ ಜಾಗ ಮಂಜೂರಾತಿ ಪಡ್ಕೊಂಡಿವಿ. ಶೃಂಗೇರಿಯಲ್ಲಿ ಪ್ರಥಮ ಬಾರಿ ಸಮುದಾಯದಲ್ಲಿ ಸಂಘದ ಜಾಗವನ್ನು ಪಡ್ಕೊಂಡಿದ್ದರಲ್ಲಿ ನಮ್ಮ ಸಂಘ. ನಾವು ಕಡಿಮೆ ಜನಸಂಖ್ಯೆ ಇದ್ದು ಕಡು ಬಡವರಿದ್ದು ನಾವು ಹಿಂದೆ, ಇದರ ಹಿಂದೆಯೇ ನಮ್ಮ ಬಿಲ್ಡಿಂಗ್ ಆಗೋದು. ಭಾರಿ ಬಡತನ, ಭಾರಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ಸ್ವಲ್ಪ ಇಂಪ್ರೂವ್ ಆಗಿ ಸ್ವಲ್ಪ ಇದೆ. ಆದರೆ ನಮ್ಮ ಸಮುದಾಯದ ಶ್ರಮ ತುಂಬ ಇದೆ. ಶ್ರಮಜೀವಿಗಳು ಶ್ರಮದಾನದ ಮೂಲಕನೇ ಹೆಚ್ಚಿಗೆ ಬಿಲ್ಡಿಂಗಿಗೆ ನಾವು ವೆಚ್ಚ ಮಾಡಿದ್ದೀವಿ. ಹಣ ತರೋದ್ರ ಮೂಲಕನೂ ಹಣ ಕೊಡಿಸೋದ್ರ ಮೂಲಕ ನಮ್ಮ ಸಮಾಜ ಬಂಧುಗಳು, ನಮ್ಮ ತಾಲೂಕಿನ ಎಲ್ಲ ನಮ್ಮ ಸಮಾಜದವರು ಹೆಚ್ಚು ಶ್ರಮ ವಹಿಸಿದ್ದಾರೆ. ದಿನ ಬೆಳಗಾದರೂ ನಿನ್ನೆನೂ ಒಂದು ಶ್ರಮದಾನ ಇತ್ತು. ಒಂದು 60ರಿಂದ 75 ಜನ ಬಂದು ಮಧ್ಯಾಹ್ನ ಊಟ ಮಾಡಿ ಶ್ರಮದಾನ ಮಾಡಿ ಹೋಗಿದ್ದಾರೆ. ಹಾಗಾಗಿ ಸಂಘಟನೆಗೆ ಸಂಘಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದು ನಮ್ಮ ಸಮಾಜ ಶೃಂಗೇರಿಯಲ್ಲಿ. ನಾವು ತತ್ವ ಇದೆಯಲ್ಲ, ಅದು ನಾವು ಸಾಬೀತುಪಡಿಸ್ತೀವಿ. ಸಂಘಟನೆಯಲ್ಲಿ ಬಲ ಇದೆ ಅಂತ ಏನು ನಮ್ಮ ಸ್ವಾಮೀಜಿಗಳದ್ದು ಹೇಳಿದಾರಲ್ಲ, ಅದಕ್ಕೆ ನಾವು ಸಾಕ್ಷಿ ರೂಪದಲ್ಲಿ ನಮ್ಮ ಸಂಘಟನೆ ಮಾಡಿ ತೋರಿಸಿದ್ದೀವಿ. ಸಂಘಟನೆ ಮೂಲಕನೇ ನಮ್ಮ ಸಮುದಾಯ ಕಟ್ಟಿದ್ದೀವಿ ಅಂತ ಹೇಳಿದ್ರೆ ಅದು ತಪ್ಪಾಗಲಾರ್ದು. ನಾವು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಮೊದಲು ನಾವೆಲ್ಲರೂ ಕೈಯಿಂದ ಹಾಕಿ 10 ವರ್ಷ ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನೇ ನಾವು ಕೈಯಿಂದ ಹಾಕಿ ಕೊಟ್ಟಿದ್ದೀವಿ. ಈಗ JP trust, Narayana ಸ್ವಾಮಿಯವರು JP ಟ್ರಸ್ಟಿಂದ 3 ವರ್ಷದಿಂದ ಕೊಡಿಸ್ತಾ ಇದ್ದೀವಿ ನಾವು. ಬಿಟ್ಟರೆ ಮೊದಲು ನಾವೇ ಎಲ್ಲ ಕೈಯಿಂದ ಹಾಕಿ ನಮ್ಮ ಬಡ ಫಸ್ಟು ವಿದ್ಯಾಭ್ಯಾಸಕ್ಕೆ ನಮ್ಮ ಸಮಾಜದ ಮಕ್ಕಳಿಗೆ ಹೆಚ್ಚು ಒತ್ತನ್ನು ಕೊಟ್ಕೊಂಡು ಬಂದಿದ್ದೀವಿ. ಈಗ ಆರೋಗ್ಯದ ಬಗ್ಗೆ ಒತ್ತು ಕೊಡ್ತೀವಿ. ಕಟ್ಟ ಕಡೆಯ ವ್ಯಕ್ತಿಗಳನ್ನು ಮೇಲೆ ತರಬೇಕನ್ನೋದೇ ನಮ್ಮ ಸಮಾಜದ ನಮ್ಮ ಸಂಘಟನೆ ಗುರಿ. ಬಿಟ್ಟರೆ ಬರೀ ಕಟ್ಟಡ ಕಟ್ಟೋದು, ಬಿಲ್ಡಿಂಗ್ ಮಾಡೋದು ಅನ್ನೋ ಇಟ್ಕೊಂಡಿದ್ದಾರೆ. ನಾವು ಯಾವತ್ತೂ ಬಿಲ್ಡಿಂಗ್ ಮಾಡ್ತಿದ್ವಿ. ನಾವು ನಮ್ಗೆ 10 ವರ್ಷ ಈ ಬಿಲ್ಡಿಂಗ್ ಶಂಕುಸ್ಥಾಪನೆ ಮಾಡಿ 10 ವರ್ಷ ಬೇಕಾಗಿರಲಿಲ್ಲ. 3 ವರ್ಷ ಕೊರೋನಾ ಬಂತು. ಕೊರೋನಾಗಾಲದಲ್ಲಿ ಸಹಿತ ನಮ್ಮ ಸಮಾಜದ ಎಲ್ಲ ಬಡವರಿಗೆ ಕಿಟ್ಗಳನ್ನು ಕೊಟ್ಟಿದ್ದೀವಿ ನಾವು. ಸಮಾಜಮುಖಿ ಕಾರ್ಯದಲ್ಲೇ ನಾವು ತೊಡಗಿ ಬಂದ್ವಿ. ಯಾರಿಗೆ ಏನು ಸಮಸ್ಯೆ ಆದರೂ ನಾವು ಸ್ಪಂದಿಸಿ ಆಮೇಲೆ ಬಿಲ್ಡಿಂಗ್ ಮಾಡೋಣ. ಫಸ್ಟ್ ನಮ್ಮದು ಬಡವರಿಗೆ ತೊಂದರೆ ಆದಾಗ ಅವರಿಗೆ ಸ್ಪಂದಿಸೋದೇ ನಮ್ಮ ಫಸ್ಟ್ ಗುರಿ.
ಏಪ್ರಿಲ್ 20 ಭಾನುವಾರ ಬೆಳಗ್ಗೆ 9ಕ್ಕೆ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ.
ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಹಾದ್ವಾರ, ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ವಿದ್ಯಾರ್ಥಿ ನಿಲಯ ವಿಭಾಗ, ಶಾಸಕ ಟಿಡಿ ರಾಜೇಗೌಡ ಪಾಕಶಾಲೆ, ಮಾಜಿ ಸಚಿವ ಡಿಎನ್ ಜೀವರಾಜ್ ಸಭಾಭವನ, ಜೆಪಿ ಸುಧಾಕರ್ ಭೋಜನ ಶಾಲೆಯನ್ನ ಉದ್ಘಾಟಿಸಲಿದ್ದಾರೆ. ಹಾಗೆಯೇ ಸೋಲೂರು ಶ್ರೀ ನಾರಾಯಣಗುರು ಮಹಾಸಂಸ್ಥಾನ ಪೀಠದ ಶ್ರೀ ವಿಖ್ಯಾತಾನಂದ ಸ್ವಾಮಿ, ಗೌರಿಗದ್ದೆ ಶ್ರೀ ಗುರು ದತ್ತಾತ್ರೇಯ ಪೀಠದ ಶ್ರೀ ಅವಧೂತ ವಿನಯ್ ಗುರೂಜಿ, ಶ್ರೀ ರೇಣುಕಾನಂದ ಸ್ವಾಮಿ, ಶ್ರೀ ಕ್ಷೇತ್ರ ಸಿಗಂದೂರು ಧರ್ಮದರ್ಶಿಯಾಗಿರುವಂತಹ ಶ್ರೀ ರಾಮಪ್ಪ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದರು.
ಜಾರ್ಜ್ ಬರ್ತಿದ್ದಾರೆ, ಮಧು ಬಂಗಾರಪ್ಪ ಬರ್ತಿದ್ದಾರೆ, ಸಹಕಾರಿ ಸಚಿವರು ರಾಜಣ್ಣ ಬರ್ತಿದ್ದಾರೆ ಮತ್ತು ಶಾಸಕರುಗಳು ಬೆಳ್ಳೂರು ಗೋಪಾಲಕೃಷ್ಣ ಬರ್ತಿದ್ದಾರೆ. ಮೊದಲನಾಗಿ BK ಹರಿಪ್ರಸಾದರೆ ನಮ್ಗೆ ಫೌಂಡರು, ಅವರೇ ನಮ್ಮ ರಾಜ್ಯದ ಪ್ರಥಮವಾಗಿ ನಾಯಕರು. ಅವ್ರನ್ನೇ ನಾವು ಹಿಂದಿನ ದಿವಸನೇ ಅವ್ರು ಬಂದು ಆಲ್ಟ್ ಆಗ್ತಿದ್ದಾರೆ, ಅವರು ಬರ್ತಿದ್ದಾರೆ. ಆಮೇಲೆ ಕಾರ್ಕಳ ಸುನೀಲ್ ಕುಮಾರ್ ಅವರು ಬರ್ತಿದ್ದಾರೆ, ರಾಜೇಗೌಡರು ಮಾನ್ಯ ಶಾಸಕರು ಮತ್ತು ಮಾಜಿ ಶಾಸಕರಾದ ಜೀವರಾಜರು, MP Kota Srinivas Poojary ಬರ್ತಿದ್ದಾರೆ. ನಮ್ಮ JP Sudhakar ಅವರು JP ಟ್ರಸ್ಟಿನ ಅಧ್ಯಕ್ಷರು ಬರ್ತಿದ್ದಾರೆ. ಅವರು ನಮ್ಗೆ ಅಡುಗೆ ಮನೆಗೆ ಹೆಚ್ಚು ದಾನವನ್ನು ಕೊಟ್ಟಿದ್ದಾರೆ, ಅವರು ಬರ್ತಿದ್ದಾರೆ. ಮತ್ತು ಸ್ವಾಮೀಜಿಗಳು, 3 ಸ್ವಾಮೀಜಿಗಳ ದಿವ್ಯ ಸನ್ನಿಧಿಯಲ್ಲೇ ಕಾರ್ಯಕ್ರಮ ನಡೀತದೆ. ವಿನಯ್ ಗುರೂಜಿ, ವಿಖ್ಯಾತಾನಂದ ಸ್ವಾಮೀಜಿ, ರೇಣುಕಾನಂದ ಸ್ವಾಮೀಜಿ ಮತ್ತು ಸಿಗಂದೂರು ರಾಮಪ್ಪನವರು ಸಹ ಧರ್ಮದರ್ಶಿಗಳು ಬರ್ತಿದ್ದಾರೆ. ನಾಳೆ ನಮ್ಮ ಸಮಾಜದ ಕಾರ್ಯಕ್ರಮ ಅಂದರೆ ಏನು ಗೊತ್ತ, ಗೆಸ್ಟ್ಗಳು ಬರ್ತಾರೆ. ಗೆಸ್ಟ್ಗಳನ್ನು ನಾವು ಅಲ್ಲೊಂದು ಆರ್ಚ್ ಮಾಡಿ ಆರ್ಚಿಂದ ಎಲ್ಲರನ್ನ ಡೋಲ್ ಮುಖಾಂತರ ಅಲ್ಲಿ ಒಂದು ಪುಷ್ಪಗುಚ್ಛೆಯನ್ನು ಕೊಟ್ಟು ಅಲ್ಲಿಂದ ಗೌರವದಲ್ಲಿ ಕರ್ಕೊಬರ್ಬೇಕು. ಆಮೇಲೆ ಸ್ವಾಮೀಜಿಗಳನ್ನು ನಾವು ಎಲ್ಲ ಕುಂಭಮೇಳ ಮೂಲಕ ಎಲ್ಲ ಲೇಡೀಸು ಕುಂಭ ಕಟ್ಕೊಂಡು ಕಳಸೋ ಮೂಲಕ ಕರ್ಕೊಬರ್ಬೇಕಂತ ನಾವು ಮಾಡಿದ್ದೀವಿ. ಎಲ್ಲ ನಾವು ಅತಿಯಾಗಿ ಎಲ್ಲ ಸಮಾಜದ ಎಲ್ಲ ಹಿರಿಯ ಗುರುಗಳು, ಹಿರಿಯ ನಾಗರಿಕರು ಮತ್ತು ಹಿರಿಯ ರಾಜಕಾರಣಿಗಳನ್ನು ಗೌರವದಿಂದ ಕರೆದು ಗೌರವದಿಂದ ಕಳಿಸ್ಬೇಕನ್ನೋದೇ ನಮ್ಮ ಫಸ್ಟ್ ಗುರಿ. ಎಲ್ಲ ನಮ್ಮ ಶೃಂಗೇರಿ ತಾಲೂಕಿನ ಸಮಸ್ತ ಎಲ್ಲ ನಾಗರಿಕರು ನಾಡಿದ್ದು ಭಾನುವಾರ 20/4/2025ರಂದು ಬೆಳಗ್ಗೆ 9:30ರಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಸಹಕಾರ ಕೊಡಿ ಅಂತೇಳಿ ಶೃಂಗೇರಿ ಸಮಸ್ತ ನಾಗರಿಕರನ್ನು ನಾನು ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ HV Ramaswamy, Vishnumurthy, Subrahmanya, Shivakumar, Lingappa, Satish, Ganesh, Lakshman Nayak Belagodu ಇದ್ದರು. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.